ದೇವೇಂದ್ರ ಬಂದು ಏನು ಮಾಡಿದ? ಮಾರು ವೇಷವನ್ನು ಧಾರಣ ಮಾಡಿಕೊಂಡು ಬಂದು ಆ ಯಜ್ಞದ ಕುದುರೆಯನ್ನು ತೆಗೆದುಕೊಂಡು ಹೋಗಿಬಿಟ್ಟ. ಇನ್ನ ಅರವತ್ತು ಸಾವಿರ ಮಕ್ಕಳದಾವ, ಹುಡುಕಾಡಕ್ ಹತ್ತಿರ್ದ ಸಿಗ್ತೀನಿ. ಈ ಲೋಕದೊಳಗ ಭೂಲೋಕದೊಳಗ ಇಟ್ರ ನಾನು ರೆಡ್ ಹ್ಯಾಂಡ್ ಆಗಿ ಸಿಗ್ತೀನಿ, ಬೇಡ ಪಾತಾಳ ಲೋಕಕ್ಕೆ ಹೋಗಿ ಅಲ್ಲಿಡುನು, ಇದನ್ನು ಮುಚ್ಚಿಡುನು ಅಶ್ವ ಕುದುರೆ ಅಂತಕ್ಕಂಥದ್ದನ್ನ ಅಂತ ತಿಳ್ಕೊಂಡು ಪಾತಾಳದಕ್ಕೆ ಹೋದ. ಏನ್ ನೋಡ್ರಿ, ಆ ದೇವಾನು ದೇವತೆಗಳು ಹೀಗೆ ಮಾಡಬಹುದೇ? ಎಲ್ಲಿ ಅಧಿಕಾರದ ಕುರ್ಚಿ ಈಗ ಮತ್ತು ಅತ್ತ ಹೋಗಿ ಹೋಗುದು ಬೇಡ, ತಮಗೆಲ್ಲ ಪ್ರತಿನಿತ್ಯ ನೋಡ್ತೀವಿ. ಇರಲಿ, ಪಾತಾಳದೊಳಗೆ ಹೋದ. ಅಲ್ಲಿ ಕಪಿಲ ಮಹರ್ಷಿ ಅಂತ ತಿಳ್ಕೊಂಡು ಯಾವ ನಿರ್ವಿಕಲ್ಪ ಸಮಾಧಿ ಸ್ಥಿತಿಯೊಳಗ ತಪಶ್ಚರ್ಯವನ್ನು ಮಾಡ್ತಾ ಇದ್ದ. ನಿರ್ವಿಕಲ್ಪ ಸಮಾಧಿ, ಜಾಗೃತ ಇದ್ದಿಲ್ಲ ಮೈ ಮೇಲೆ. ಅಲ್ಲಿ ಆ ಇಂದ್ರ ಏನು ಮಾಡಿದ ಅಂತ ಕೇಳಿದ್ರ, ಇದು ಸರಿಯಾದಂಥ ಜಾಗ ಅಂತ ತಿಳಿದು ಆ ನಿರ್ವಿಕಲ್ಪ ಸಮಾಧಿ ಹತ್ರಕ್ಕೆ ಅವ್ರೇನು ಇದ್ರಲ್ಲ ಅಲ್ಲಿ ಪಕ್ಕದಲ್ಲಿ ಆ ಕುದುರೆ ಕಟ್ಟಿ ತಾ ಪರಾರಿಯಾಗಿ ಹೋಗಿಬಿಟ್ಟ. ಮುಂದೆ ಹೋದ್ರು ಪ್ರಸಂಗ, ಅವರು ಮಕ್ಕಳು ಸಗರನ ಮಕ್ಕಳು ಭೂಲೋಕದೊಳಗೂ ಹೋದ್ರು ಹುಡುಕಾಡಕ. ನೋಡಿದ, ಓಹೋ ಎಲ್ಲ ಕಳ್ಳ, ನಮ್ಮ ಅಪ್ಪನ ಮಾಡತಕ್ಕ ಯಜ್ಞದ ಕುದುರೆಯನ್ನ ನೀನು ತುಡುಗ ಮಾಡ್ಕೊಂಡ್ಬಂದು ತಂದೀಯ, ತುಡುಗ ಕಳ್ಳ ಕಪಟ ವೇಷಧಾರಿ ಹಾಗೆ ಹೀಗೆ ಬಾಯಿಗೆ ಬಂದನ್ನೆಲ್ಲ ಬೈದು ಬಿಟ್ರು. ಬೈದ್ರು. ಬೈದಾಕ್ಷಣ ಇನ್ನ ತಪಸ್ಸಿನಿಂದ ಬಹಿರ್ಮುಖನಾದ, ನಿರ್ವಿಕಲ್ಪ ಸಮಾಧಿಯಿಂದ ಜಾಗೃತ ಅವಸ್ಥೆಗೆ ಬಂದ. ಅವಾಗ ಹಿಡಿ ಹೊಡಿ ಕಡಿ ಬಡಿ ಅಂತಕ್ಕಂಥದ್ದು ಪ್ರಯೋಗ ಮಾಡುವಂಥ ವೇಳೆಯೊಳಗ ಮೊದಲ ಕಣ್ಣಿನೊಳಗ ತಪಶ್ಚರ್ಯದ ಶಕ್ತಿ ತುಂಬಿ ತುಳುಕ್ತಿತ್ತು. ಆ ತಪಶ್ಚರ್ಯದ ಶಕ್ತಿ ನೇತ್ರದ ದೃಷ್ಟಿಯಿಂದ ಅವರೆಲ್ಲರವನ್ನು ನೋಡಿ ಸುಟ್ಟು ಬೂದಿ ಮಾಡಿದ. ಅರವತ್ತು ಸಾವಿರ ಮಕ್ಕಳಿದ್ದರೂ ಸಗರನಿಗೆ ಉಪಯೋಗ ಆಗಲಿಲ್ಲ. ಇದು ಇತಿಹಾಸದೊಳಗೆ ಕೇಳಿದ್ದು, ಕಂಡು ಆಗಲೇ ಹೇಳಿದೆ. ಅದು ಬಿಡ್ರಿ, ಬಹಳ ದಿವಸ ಬೇಡ. A P J Abdul Kalam Bharat ದೇಶಕ್ಕೆ ಅನೇಕ ಸಂಶೋಧನೆಗಳನ್ನು ಮಾಡಿ ಮಹದ್ ಉಪಕಾರವನ್ನು ಮಾಡಿದಂಥ A P J Abdul Kalam ಏನಾದ, ಮಕ್ಕಳಿಗೆ ಪಾಠ ಹೇಳುವಂಥ ವೇಳೆಯೊಳಗೆ ಕುಸಿದ ಬಿದ್ದ ಸತ್ತ. ಅವನು ಹಿಂಗ ಹಾರ್ಟಾಗಿ ಕುಸಿದ ಬಿದ್ದು ಪಾಠ ಹೇಳುವಂತಾಗ ಸತ್ತ.
ಹಿಂತಿರ್ಲಿಕ್ಕಾಗಿ ಮತ್ತೆ ಮೋಹಿಪರೆ ಬಲ್ಲವರು. ಬಲ್ಲವರ ದಗದೇನಪ್ಪ, ಹೆಂಗ ಏಟು ಕೊಡ್ತಾ ಇದ್ದಾರೆ ನೋಡ್ರಿ, ಹೆಂಗ ತಿಳಿಸ್ತಾ ಇದ್ದಾರಪ್ಪ. ಜ್ಞಾನಿಗಳ ಕೆಲಸ ಅಲ್ಲ ಅದು. ಜ್ಞಾನಿಗಳು ಮೋಹವನ್ನ ತ್ಯಜಿಸಬೇಕು. ಇದೇ ಮೋಹವನ್ನು ತ್ಯಜಿಸುವುದರ ಸಲುವಾಗಿ ಯಾವ ಭರತ ಅಂತಕ್ಕಂಥ ರಾಜ ಭಾಗವತದೊಳಗೆ ಕಥಾದೊಳಗೆ ಬರ್ತಕ್ಕಂಥ ಒಂದು ಕತೆ ಪ್ರಸಂಗ. ಭರತ ಅಂತಕ್ಕಂಥ ರಾಜ ತನ್ನ ಕೊನೆಯ ದಿನಗಳನ್ನ, ಅಂದ್ರ ರಿಟೈರ್ಡ್ ನಿವೃತ್ತಿ ಜೀವನ ಅಂತ ಅಂತೀವಲ್ಲ, ಅದನ್ನ ಕಳೆಯುವುದರ ಸ ನದಿಯ ಪಕ್ಕದಲ್ಲಿ ಒಂದು ಕುಟೀರವನ್ನು ಹಾಕಿಕೊಂಡು.